Audio Jungle.
ನಾವು ವಿಧಾನಸೌಧಕ್ಕೆ ಹೋಗಬೇಕಾಗ್ತದೆ. ಸುಮಾರು ಅವರು 5 ಜನ ಕೇಳಿದಾರೆ. ನಾವು ಅವ್ರ ಹತ್ರ ರಿಕ್ವೆಸ್ಟ್ ಆಗಿ 10 ಜನ ಬರ್ತೀವಿ ಅಂತ ಹೇಳಿದಾಗ ಅದಕ್ಕೆ ಸರ್ಕಾರ ಸ್ಪಂದಿಸಿದೆ. ಹಾಗಾಗಿ ನಾವು ಅವರ ಒಂದು ಸ್ಪಂದಿಸೋದಕ್ಕೆ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತಾ, ಅದೇ ರೀತಿಯಾಗಿ ನಮ್ಮ ಗ್ರಾಮೀಣದ ಮಾಜಿ ಶಾಸಕರಾದಂತಹ ತಿಪ್ಪರಾಜ ಅಣ್ಣನವರು ಮತ್ತು ನಿಜಾಮುದ್ದೀನ್ ಅಣ್ಣನವರು ಮತ್ತು ಬುಡದನಿ ತಾತನವರು ಈ ಒಂದು ಸರ್ಕಾರಕ್ಕೆ ಮನವಿ ಪತ್ರವನ್ನು ಸಲ್ಲಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ನಮ್ಮ ವಿಜಯಕುಮಾರ್ ಅಣ್ಣವರು ಸಹ ಈ ಒಂದು ಮನವಿ ಪತ್ರದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕಾಗಿ ನಾನು ವಿನಂತಿಸ್ತಾ ಇದ್ದೀನಿ.
ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ, ಮಾನ್ಯ ಮುಖ್ಯಮಂತ್ರಿಯವರು, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು ಇವರಿಗೆ ಮನವಿ ಪತ್ರ. ಮಾನ್ಯರೇ, ರಾಯಚೂರು ಜಿಲ್ಲೆಯ ರಾಯಚೂರು ತಾಲೂಕಿನ ಯರಗೇರಾ ಹೋಬಳಿಯನ್ನು ತಾಲೂಕಾ ಕೇಂದ್ರವನ್ನಾಗಿ ಘೋಷಣೆ ಮಾಡುವ ಕುರಿತು ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಮಾನ್ಯರವರಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ರಾಯಚೂರು ತಾಲೂಕಿನ ಸುಮಾರು 7-8 ಲಕ್ಷ ಜನಸಂಖ್ಯೆ ಹೊಂದಿರುವ ರಾಯಚೂರು ಅತ್ಯಂತ ದೊಡ್ಡ ತಾಲೂಕು ಆಗಿರುವುದರಿಂದ ವಿವಿಧ ಇಲಾಖೆಗಳ ಸರ್ಕಾರಿ ಕೆಲಸಗಳಲ್ಲಿ ತೊಂದರೆಯನ್ನು ಅನುಭವಿಸುತ್ತಿರುವ ಗ್ರಾಮೀಣ ಪ್ರದೇಶದ ಜನರಿಗೆ ರಾಯಚೂರು ತಾಲೂಕಿನಲ್ಲಿ ಅತ್ಯಂತ ದೊಡ್ಡ ಹೋಬಳಿಯಾಗಿರುವ ಮತ್ತು 78 ಗ್ರಾಮಗಳ ಮಧ್ಯಭಾಗದಲ್ಲಿರುವ ಯರಗೇರಾ ಹೋಬಳಿಯನ್ನು ತಾಲೂಕು ಕೇಂದ್ರವನ್ನಾಗಿ ಪರಿವರ್ತಿಸಿದರೆ ಗ್ರಾಮೀಣ ಭಾಗದಲ್ಲಿ ಜನರಿಗೆ ಅನುಕೂಲವಾಗುತ್ತದೆ. ಯರಗೇರಾ ತಾಲೂಕೆ ಆದರೆ ವ್ಯಾಪ್ತಿಗೆ ಹಾಲಿ ಇರುವ ಸೌಲಭ್ಯಗಳು: ಆದಿಕವಿ ಶ್ರೀ ಮಹರ್ಷಿ ವಾಲ್ಮೀಕಿ ವಿಶ್ವವಿದ್ಯಾಲಯ, ಉಪ ತಹಸೀಲ್ದಾರರ ಕಾರ್ಯಾಲಯಗಳು, ಕಂದಾಯ ನಿರೀಕ್ಷಕರ ಕಾರ್ಯಾಲಯಗಳು, ಗ್ರಾಮಾಡಳಿತದ ಕಚೇರಿಗಳು, ವೃತ್ತ ಪೊಲೀಸ್ ನಿರೀಕ್ಷಕರ ಕಾರ್ಯಾಲಯ, ಪೊಲೀಸ್ ಠಾಣೆಗಳು, ರೈತ ಸಂಪರ್ಕ ಕೇಂದ್ರಗಳು, ಗ್ರಂಥಾಲಯಗಳು, ಪಶುವೈದ್ಯ ಆಸ್ಪತ್ರೆಗಳು, ರಾಷ್ಟ್ರೀಕೃತ ಬ್ಯಾಂಕ್ಗಳು, ಸಹಕಾರ ಬ್ಯಾಂಕ್ಗಳು, ಅಂಚೆ ಕಚೇರಿಗಳು, ಜೂನಿಯರ್ ಕಾಲೇಜುಗಳು, ಪ್ರೌಢಶಾಲೆಗಳು, ಸರ್ಕಾರ ಹಿರಿಯ ಮತ್ತು ಪ್ರಾಥಮಿಕ ಶಾಲೆಗಳು, ಬೃಹತ್ 110/33 ಕೆವಿ ವಿದ್ಯುತ್ ಉಪಕೇಂದ್ರ, ಪ್ರವಾಸಿ ಮಂದಿರಗಳು, ಕೃಷಿ ಉತ್ಪನ್ನ ಮಾರುಕಟ್ಟೆ, ಉಪವಲಯ ಅರಣ್ಯ ಇಲಾಖೆ, ತೋಟಗಾರಿಕೆ ಕೇಂದ್ರ, ರೈಲ್ವೆ ನಿಲ್ದಾಣಗಳು, ತುಂಗಭದ್ರಾ ನದಿ ಐತಿಹಾಸಿಕ ತಾಣವಾದ ಶ್ರೀ ಪಂಚಮುಖಿ ಗಾಣದಾಳ ದೇವಸ್ಥಾನ ಹಾಗೂ ಏಕಶೈಲ ಬೃಂದಾವನ ಬಿಚ್ಚಾಲೆ, ಸುಕ್ಷೇತ್ರ ವೀರಭದ್ರೇಶ್ವರ ದೇವಸ್ಥಾನ ಮಟಮಾರಿ, ಹಜರತ್ ಬಡೆ ಸಾಹೇಬ್ ದರ್ಗಾ ಯರಗೇರ, ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನ ಯರಗೇರ. ಯರಗೇರ ಗ್ರಾಮವು ಹಗರಿ ಜಡ್ಚರ್ಲ ರಾಷ್ಟ್ರೀಯ ಹೆದ್ದಾರಿ 167 ರ ಮುಖ್ಯ ರಸ್ತೆಯಲ್ಲಿರುವುದು. ಯರಗೇರ ಗ್ರಾಮವು ರಾಯಚೂರು ಮಂತ್ರಾಲಯ ಮುಖ್ಯ ರಸ್ತೆಯಲ್ಲಿರುವುದು. ಕಂದಾಯ ಇಲಾಖೆಯ ಜಮಾಬಂದಿಯ ಪ್ರಕಾರ ಯರಗೇರ ಕಂದಾಯ ಹೋಬಳಿಯ ವ್ಯಾಪ್ತಿಯಲ್ಲಿ 68,961.39 ಹೆಕ್ಟೇರ್ ಭೌಗೋಳಿಕ ಜಮೀನಿನ ಕ್ಷೇತ್ರವಿದ್ದು ಮತ್ತು ಗಿಲೇಸೂರ್ ಕಂದಾಯ ಹೋಬಳಿಯ ವ್ಯಾಪ್ತಿಯಲ್ಲಿ 57,987.25 ಹೆಕ್ಟೇರ್ ಭೌಗೋಳಿಕ ಜಮೀನು ಇರುತ್ತದೆ. ಯರಗೇರ ಸೀಮಾಂತರದ 250 ಎಕರೆ ಜಮೀನು ಮಾನ್ಯ ಉಪಕುಲಪತಿಗಳು, ಆದಿಕವಿ ಶ್ರೀ ಮಹರ್ಷಿ ವಾಲ್ಮೀಕಿ ವಿಶ್ವವಿದ್ಯಾನಿಲಯ ಇವರ ಹೆಸರಿನಲ್ಲಿ ನೋಂದಣಿಯಾಗಿರುತ್ತದೆ.
ಯರಗೇರ ಸೀಮಾಂತರದ 416.35 ಎಕರೆ ಜಮೀನು ಅರಣ್ಯ ಇಲಾಖೆಯ ವ್ಯಾಪ್ತಿಯಲ್ಲಿರುತ್ತದೆ. ಯರಗೇರ ಸೀಮಾಂತರದ 326 ಎಕರೆ ಜಮೀನು ಸರ್ಕಾರಿ ಜಮೀನು ಹೊಂದಿರುತ್ತದೆ.
ಬೆಂಗಳೂರಿಗೆ ಬಂದು ಮುಟ್ಟಿದೆ. ದಯವಿಟ್ಟು ನಿಮ್ಮಲ್ಲಿ ಮನವಿಯನ್ನ ಮಾಡ್ತೀವಿ. ಈ ಬೇಡಿಕೆಯನ್ನ ಆಗಸ್ಟ್ 15ನೇ ತಾರೀಕು ತಾವು ಘೋಷಣೆ ಮಾಡ್ಬೇಕಂತೇಳಿ ನಿಮ್ಮಲ್ಲಿ ನಾನು ಮನವಿಯನ್ನ ಮಾಡ್ತೀನಿ. ಒಂದ್ ವೇಳೆ ತಾವು ಘೋಷಣೆ ಮಾಡಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಇವರೆಲ್ಲ ಹೋರಾಟಗಾರರ ಜೊತೆಯನ್ನ ಮಾತನಾಡಿ ಯರಗೇರದಿಂದ ಬೆಂಗಳೂರು.
ರಾಯಚೂರು ಜಿಲ್ಲೆಯ ಯರಗೇರಾ ಹೋಬಳಿಯನ್ನು ತಾಲೂಕಾ ಕೇಂದ್ರವನ್ನಾಗಿ ಘೋಷಣೆ ಮಾಡಬೇಕನ್ನೋ ಉದ್ದೇಶದಿಂದ ರಾಜಧಾನಿ ಬೆಂಗಳೂರು ನಗರದ ಫ್ರೀಡಂ ಪಾರ್ಕ್ನಲ್ಲಿ ರಾಜ್ಯ ಸರ್ಕಾರಕ್ಕೆ ನಮ್ಮ ಕೂಗನ್ನು ಮುಟ್ಲಿ ಅನ್ನುವ ಉದ್ದೇಶಕ್ಕೆ ಈ ಒಂದು ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹವನ್ನು ನಮ್ಮ ಯರಗೇರ ತಾಲೂಕಾ ರಚನೆ ಹೋರಾಟ ಸಮಿತಿಯ ಪರವಾಗಿ ಹಮ್ಮಿಕೊಂಡಿದ್ದು, ಈ ಒಂದು ಯಶಸ್ವಿಯಾಗಿ ಇವತ್ತು ನಮ್ಮ ಕೂಗು ಸರ್ಕಾರಕ್ಕೆ ಮುಟ್ಟಿದೆ. ಅಧಿಕಾರಿಗಳು ಈಗಾಗಲೇ ನಮ್ಮ ಮನವಿ ಪತ್ರವನ್ನು ಮಾನ್ಯ ಮುಖ್ಯಮಂತ್ರಿಯವರ ಪರವಾಗಿ ಸ್ವೀಕರಿಸಿ ಒಳ್ಳೆಯ ಸ್ಪಂದನೆ ನೀಡಿದ್ದಾರೆ. ಈಗಾಗಲೇ ನಿಮ್ಮ ಯರಗೇರ ಗ್ರಾಮವು ತಾಲೂಕು ಕೇಂದ್ರವನ್ನಾಗಿ ಘೋಷಣೆ ಮಾಡಬೇಕಂತ ಹೇಳಿ ನಮ್ಮ ಸರ್ಕಾರದ ಮಟ್ಟದಲ್ಲಿ ಒಂದು ಪರಿಶೀಲನೆ ಹಂತದಲ್ಲಿದೆ. ಆ ಒಂದು ಉದ್ದೇಶಕ್ಕೆ ನಿಮ್ಮ ಹೋರಾಟಕ್ಕೆ ಇವತ್ತು ನಾವು ಮಾನ್ಯ ಮುಖ್ಯಮಂತ್ರಿಯವರಿಗೆ ತಿಳಿಸುವ ಅನ್ನೋ ಮಾತನ್ನು ಮಾನ್ಯ ಅಧಿಕಾರಿಗಳು ತಮ್ಮ ಮನವಿ ಪತ್ರ ಸ್ವೀಕರಿಸಿದ ನಂತರ ತಿಳಿಸಿದ್ದಾರೆ. ಅದರ ಜೊತೆಯಲ್ಲಿ ನಮ್ಮ ಮಾಜಿ ಕ್ಷೇತ್ರದ ಮಾಜಿ ಶಾಸಕರಾದಂಥ ಸನ್ಮಾನ್ಯ ಶ್ರೀ ತಿಪ್ಪರಾಜ್ ಹವಾಲ್ದಾರ್ ಮತ್ತು ಬುಡದಿ ರಾಮರಾವ್ ಸ್ವಾಮಿ ತಾತನವರ ಮತ್ತು ವಿಜಯಕುಮಾರ್ ಪಾಟೀಲ್ ಶಾವಂತಗಿರಿಯವರ ಒಂದು ನೇತೃತ್ವದಲ್ಲಿ ನಮ್ಮ ಹೋರಾಟ ಸಮಿತಿಯ ಪರವಾಗಿ ಮನವಿ ಪತ್ರವನ್ನು ಈಗಾಗಲೇ ಸಲ್ಲಿಸಿದ್ದೇವೆ. ನಮ್ಮ ಬೇಡಿಕೆ ಇಷ್ಟೇ, ಯರಗೇರ ಹೋಬಳಿಯನ್ನು ತಾಲೂಕಾ ಕೇಂದ್ರವನ್ನಾಗಿ ಘೋಷಣೆ ಮಾಡಬೇಕನ್ನೋದು ಉದ್ದೇಶ ಮಾತ್ರ ಇದೆ.
ಸರ್, ಸ್ವಾತಂತ್ರ್ಯ ಬಂದಾಗಲಿಂದ ಇವತ್ತು ರಾಯಚೂರು ಜಿಲ್ಲೆಗೆ ಸತತವಾಗಿ ಅನ್ಯಾಯ ಆಗ್ತಾ ಇದೆ. ಯಾವುದೇ ಸರ್ಕಾರ ಬಂದರೂ ಕೂಡ, ಇವತ್ತು ನಮ್ಮ ಸರ್ಕಾರ ಇದ್ರೂ ಕೂಡ, ಕಾಂಗ್ರೆಸ್ ಸರ್ಕಾರ ಇದ್ರೂ ಕೂಡ ಇವತ್ತು ನಮ್ಮ ಜನಸಾಮಾನ್ಯರ ಬೇಡಿಕೆಗಳು ಈಡೇರಿಲ್ಲ. ಅದರಲ್ಲೂ ವಿಶೇಷವಾಗಿ ರಾಯಚೂರು ಗ್ರಾಮೀಣ ಕ್ಷೇತ್ರ ಇವತ್ತು ಯರಗೇರ ನಮಗೆ ಹೆಡ್ ಕ್ವಾರ್ಟ್ರು. ಇಡೀ ಕರ್ನಾಟಕ ರಾಜ್ಯದಲ್ಲಿ ಭೌಗೋಳಿಕವಾಗಿ ಎರಡನೇ ಅತಿ ದೊಡ್ಡ ತಾಲೂಕು. ಹಾಗಾಗಿ ಆ ತಾಲೂಕನ್ನು ವಿಭಜನೆ ಮಾಡಿ ಆಡಳಿತಾತ್ಮಕ ದೃಷ್ಟಿಯಿಂದ ಕೂಡ, ಅಭಿವೃದ್ಧಿಯಾತ್ಮಕ ದೃಷ್ಟಿಯಿಂದ ಕೂಡ ಇವತ್ತು ರಾಜ್ಯ ಸರ್ಕಾರಕ್ಕೆ ಒಳ್ಳೇದಾಗ್ತದೆ. ಆ ನಿಟ್ಟಿನಲ್ಲಿ ಇವತ್ತು ಸನ್ಮಾನ್ಯ ನಿಜಾಮುದ್ದೀನ್ ಅವರು ಮತ್ತು ಸನ್ಮಾನ್ಯ ಬಸವರಾಜ್ ಅವರ ನೇತೃತ್ವದಲ್ಲಿ ಇವತ್ತು ರಾಯಚೂರಲ್ಲಿ ಸಾಕಷ್ಟು ಹೋರಾಟಗಳಾದವು. ಸನ್ಮಾನ್ಯ ಮುಖ್ಯಮಂತ್ರಿಗಳ ಮುಂದೆ ಮನವಿಗಳಾದವು, ಸಚಿವರ ಸಂಬಂಧಪಟ್ಟ ಸಚಿವರ ಕಂದಾಯ ಮಂತ್ರಿಗಳು ಕೂಡ ಮುಂದೆ ಮನವಿಯನ್ನಾದವು. ಆ ಮನವಿಗೆ ಅವರು ಸ್ಪಂದನೆ ನೀಡಿರದ ಕಾರಣಕ್ಕೆ ಇವತ್ತು ಸನ್ಮಾನ್ಯ ಪರಮ ಪೂಜ್ಯ ನಮ್ಮ ಬುಡದಿನಿಯ ತಾತನವರ ನೇತೃತ್ವದಲ್ಲಿ ಇವತ್ತು ಏನು ಬೆಂಗಳೂರಿನ ರಾಜಧಾನಿಗೆ ಇವತ್ತು ಈ ಹೋರಾಟ ಬಂದಿದೆ. ಈ ಹೋರಾಟಕ್ಕೆ ಅವರು ಕೂಡ ಸಕಾರಾತ್ಮಕವಾಗಿ ಸ್ಪಂದಿಸ್ತಾರೆ ಅಂತಕ್ಕಂಥ ಆಶಾಭಾವನೆಯಿಂದ ಅಲ್ಲಿ ಸ್ಥಳೀಯ ಶಾಸಕರು ಕೂಡ ಕಾಂಗ್ರೆಸ್ ಪಕ್ಷದ ಶಾಸಕರಾಗಿರೋದ್ರಿಂದ ಅವರು ಕೂಡ ಈ ಒಂದು ಏನು ನ್ಯಾಯಯುತವಾಗಿರತಕ್ಕಂಥ ಬೇಡಿಕೆಯನ್ನು ಈಡೇರಿಸಲಿಕ್ಕೆ ಸದನದಲ್ಲಿ ಅವರು ಕೂಡ ಧ್ವನಿ ಎತ್ತಾರೆ ಅಂತಕ್ಕಂಥ ಆಶಾಭಾವನೆಯಿಂದ ಇವತ್ತು ಇಲ್ಲಿಗೆ ಬಂದಿದೆ. ಅವರು ಆಗಸ್ಟ್ 15ನೇ ತಾರೀಕು ಏನಾದರೂ ನಮಗೆ ಘೋಷಣೆ ಮಾಡಿಲ್ಲ, ತಾಲೂಕಾ ಯರಗೇರ ಅಂತ ಘೋಷಣೆ ಮಾಡಿಲ್ಲ ಅಂತಂದರೆ ಮುಂದಿನ ದಿನಗಳಲ್ಲಿ ಎಲ್ಲ ಹೋರಾಟಗಾರರ ಜೊತೆ ನಾನು ಕೂಡ ಸೇರಿ ಬೆಂಗಳೂರಿನವರಿಗೆ ಪಾದಯಾತ್ರೆ ಬಗ್ಗೆ ನಾವು ಯೋಚನೆ ಮಾಡಬೇಕಾಗ್ತದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. Thank you sir.
sir, ಈಗ ಉತ್ತಮ ಸ್ಪಂದನೆ ಸಿಕ್ಕಿದೆ ಅನ್ಸುತ್ತೆ ಸರ್ ಸರ್ಕಾರದಿಂದ?
ಸಿಕ್ಕಿದೆ. ಈಗಾಗಲೇ ಸನ್ಮಾನ್ಯ ಮುಖ್ಯಮಂತ್ರಿಗಳ ಕಚೇರಿಯಿಂದ ಈಗಾಗಲೇ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ನಮ್ಮ ಮನವಿ ಪತ್ರವನ್ನು ಸ್ವೀಕರಿಸಿ ಆಮೇಲೆ ಈ ಹೋರಾಟಗಾರರಲ್ಲಿ ಒಂದು 5 ಜನರ ಪ್ರಮುಖರನ್ನ ಕೂಡ ಕರೆದಿದ್ದಾರೆ. ಅಲ್ಲಿ ಹೋಗಿ ಅವರು ಜೊತೆ ಮಾತನಾಡ್ತೀವಿ. ಯಾಕಂದರೆ ಹೋರಾಟ ನಮಗೆ ಯಾವಾಗ ಸ್ಪಂದನೆ ಸಿಗಲ್ಲ ಅವಾಗ ಹೋರಾಟ ಮಾಡಬೇಕಾಗ್ತದೆ. ಹೀಗಾಗಿ ಅವ್ರ ಸ್ಪಂದನೆ ಸಿಕ್ಕಿದೆ, ಆಶಾಭಾವನೆಯಲ್ಲಿದ್ದೀವಿ. ಬೆಂಗಳೂರಿಗೆ ಬಂದದ್ದು ಕೂಡ ಇವತ್ತು ಸಾರ್ಥಕತೆ ಆಗಿದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. Thank you sir.
ಧನ್ಯವಾದಗಳು.